ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಳೆದ 2 ವರ್ಷದಿಂದ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಿಜೆಪಿ ಸರ್ಕಾರ ನೀಡುತ್ತಿದ್ದ ರೈತ ವಿದ್ಯಾನಿಧಿ ಹಾಗೂ 52 ಲಕ್ಷ ರೈತರಿಗೆ ನೀಡುತ್ತಿದ್ದ 4,000 ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿಯನ್ನ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿದೆ ಅಂತ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ರಾಜು ಗೌಡ ಅವರು ಹರಿಹಾಯ್ದರು. ಸುರಪುರದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತರ ಕೃಷಿ ಪಂಪ್ಸೆಟ್ಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಲು ಬಿಜೆಪಿ ಸರ್ಕಾರದಲ್ಲಿ 25,000 ರೂಪಾಯಿ ಇತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಪಂಪ್ಸೆಟ್ಗೆ ಟ್ರಾನ್ಸ್ಫಾರಂ ಕೂಡಿಸಲು 3 ಲಕ್ಷ ರೂಪಾಯಿ ಕಟ್ಟುವ ಪರಿಸ್ಥಿತಿ ಇದ್ದು, ಇದು ರೈತರಿಗೆ ಹೊರೆಯಾಗುವಂತೆ ಮಾಡಿದ್ದಾರೆ ಎಂದರು. ಸುರಪುರ ಕ್ಷೇತ್ರದಲ್ಲಿರುವ ಕಾಂಗ್ರೆಸ್ ಶಾಸಕರು ಏಕೆ ತಾರತಮ್ಯ ಮಾಡುತ್ತಿದ್ದೀರಿ? ಯೂರಿಯಾ ರಸಗೊಬ್ಬರದ ಸಮಸ್ಯೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡಬೇಕು. ರಾಜ್ಯ ಮಟ್ಟದಲ್ಲಿ ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸಬೇಕು. ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಎಂಬ ಸುಳ್ಳು ಹೇಳಿಕೆ ನಿಲ್ಲಿಸಬೇಕು. ಕರ್ನಾಟಕ ರಾಜ್ಯಕ್ಕೆ ಯೂರಿಯಾ ರಸಗೊಬ್ಬರವು 6.30 ಲಕ್ಷ ಮೆಟ್ರಿಕ್ ಟನ್ ಅವಶ್ಯಕತೆ ಇದ್ದು, ಕೇಂದ್ರ ಸರ್ಕಾರ 8.73 ಲಕ್ಷ ಮೆಟ್ರಿಕ್ ಟನ್ ನೀಡಿದೆ. ಅವಶ್ಯಕತೆಗಿಂತ ಹೆಚ್ಚಿಗೆ ಕೊಟ್ಟಿದ್ದು, ಉಳಿದ 2.43 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಎಲ್ಲೋಯ್ತು ಎಂದು ಪ್ರಶ್ನಿಸಿದರು. ನಮ್ಮ ಜಿಲ್ಲೆ ಹಾಗೂ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರಭಾವಿ ರಾಜಕಾರಣಿಗಳು ಬೇಕಾದಷ್ಟು ದಾಸ್ತಾನು ಇಟ್ಟುಕೊಂಡು 200ರಿಂದ 300 ರೂಪಾಯಿಗೆ ಸಿಗುವ ಗೊಬ್ಬರ 500ರಿಂದ 600 ರೂಪಾಯಿಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕೇಂದ್ರದಿಂದ ಬಂದ ರಸಗೊಬ್ಬರ ಸರಿಯಾಗಿ ಕೊಟ್ರೆ ರೈತರಿಗೆ ಸಾಲಾಗಿ ನಿಲ್ಲುವ ಪ್ರಶ್ನೆಯೇ ಬರೋದಿಲ್ಲ ಎಂದರು. ವರದಿ ರಾಜಶೇಖರ ಮಾಲಿ ಪಾಟೀಲ್, ವಿವಾ ನ್ಯೂಸ್ ಕನ್ನಡ.
ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣವೇ ಕಳೆದ 2 ವರ್ಷದಿಂದ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ರೈತ ವಿದ್ಯಾನಿಧಿ ಅಂತ ಕೊಡ್ತಿದ್ರು. ಅದನ್ನು ಸ್ಟಾಪ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಮತ್ತು ರಾಜ್ಯದ 52 ಲಕ್ಷ ರೈತರಿಗೆ ಬಿಜೆಪಿ ಸರ್ಕಾರ 4,000 ರೂಪಾಯಿ ಕಿಸಾನ್ ಸನ್ಮಾನ ನಿಧಿಯಲ್ಲಿ ಹಣವನ್ನು ನೀಡುತ್ತಿದ್ರು. ಅದನ್ನು ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಅದನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡಿದ್ರು. ಮತ್ತು ರೈತರ ಕೃಷಿ ಪಂಪ್ಸೆಟ್ಗಳು, ಟ್ರಾನ್ಸ್ಫಾರ್ಮರ್ ಅಳವಡಿಸಕ್ಕೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 25,000 ರೂಪಾಯಿ ನಿಗದಿಪಡಿಸಿದ್ರು ಒಬ್ಬ ರೈತರಿಗೆ ಯಾರಾದ್ರೂ ಹಾಕ್ಬೇಕಾದ್ರೆ. ಆದ್ರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಒಂದು ಪಂಪ್ಸೆಟ್ಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಲಿಕ್ಕೆ 3 ಲಕ್ಷ ರೂಪಾಯಿ ಅದನ್ನ ಏರ್ಸಂತ ಒಂದು ಕೆಲಸವನ್ನು ಮಾಡಿದ್ರು. ಒಬ್ಬ ರೈತ 3 ಲಕ್ಷ ರೂಪಾಯಿ ಕಟ್ಟಿ TC ಕುಂದ್ರಿಸಬೇಕು, ಅವನ ಕನೆಕ್ಷನ್ ತಗೋಬೇಕು ಅಂತಂದ್ರೆ ಬಹಳ ಕಷ್ಟದ ಕೆಲಸ. ಆ 3 ಲಕ್ಷ ರೂಪಾಯಿ ಅವನಿಗೆ ಹೊರೆ ಹಾಕಂತ ಒಂದು ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಶಾಸಕರಿದ್ರು ಸುರಪುರ ಕ್ಷೇತ್ರಕ್ಕೆ ಯಾಕೆ ತಾರತಮ್ಯ ಮಾಡ್ತಾರೆ?
ಅದಕ್ಕೋಸ್ಕರ ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡಬೇಕು. ಗೊಬ್ಬರದ ಸಮಸ್ಯೆ ಏನಿದೆ, ರಾಜ್ಯ ಮಟ್ಟದಲ್ಲಿ ಮಾತಾಡಿ ಗೊಬ್ಬರ ಸಮಸ್ಯೆ ಬಗೆಹರಿಸುವಂತ ಕೆಲಸವನ್ನು ಮಾಡಬೇಕು. ಸುಮ್ಮನೆ ಏನ್ ಕೇಳಿದ್ರು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಸುಳ್ಳು ಹೇಳಿಕೆ ಕೊಡೋದನ್ನ ನಿಲ್ಲಿಸ್ಬೇಕು. ಈಗ ಏನ್ 0.73 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರವನ್ನು ನಾವು ಕೊಟ್ಟಿದ್ದೇವೆ. ನಿಮ್ಮ ಅವಶ್ಯಕತೆಗಿಂತ 2.43 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಕೊಟ್ಟಿವಿ ರಾಜ್ಯಕ್ಕೆ ಅಂತ ಹೇಳಿದ್ದಾರೆ. ಎಲ್ಲಿ ಹೋಯ್ತದು? ನೀವು ಯಾಕೆ ನಾನು ನಮ್ಮ ಜಿಲ್ಲೆಯಲ್ಲಿ ನಿಮ್ಗೆ ಹೇಳಿಕೆ ಕೊಡ್ತಾ ಇದ್ದೇನೆ. ಕೆಲವೊಂದು ಕಡೆ ಹೆಚ್ಚಿನ ಒಂದು ದಾಸ್ತಾನು ಮಾಡಿ ಇಟ್ಟಿದ್ದಾರೆ. ಯಾರು ಪ್ರಭಾವಿ ರಾಜಕಾರಣಿಗಳು ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಯಾರ್ಯಾರು ಪ್ರಭಾವಿ ರಾಜಕಾರಣಿಗಳು ಆತ್ಮೀಯರು ಇರ್ತಾರೆ, ಅವ್ರು ಬೇಕಂತ ಇದ್ರ ದಾಸ್ತಾನು ಇಟ್ಟುಕೊಂಡು 230 ರೂಪಾಯಿ, 40 ರೂಪಾಯಿ ಸಿಗಂತ ಗೊಬ್ಬರನ 400, 600 ರೂಪಾಯಿ ಮಾರಾಟದ ಕೆಲಸ ಮಾಡ್ತಿದ್ದಾರೆ. ಎಲ್ಲಾ ಕಡೆ ಇವತ್ತು ರಸಗೊಬ್ಬರ ಸಿಗ್ಲಾರ್ದಂತ ಪರಿಸ್ಥಿತಿ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಂತೂ ಹೇಳಲಾರ್ದಂತ ಪರಿಸ್ಥಿತಿ ರಸಗೊಬ್ಬರದಿದೆ. ಇನ್ನು 2.43 ಲಕ್ಷ ಮೆಟ್ರಿಕ್ ಟನ್ ಎಲ್ಲಿ ಹೋಯ್ತು? ನಮ್ಗೆ ಕೊಡೋದು ಕೊಡಲ್ಲ, ನಮ್ಗೆಲ್ಲ 6 ಲಕ್ಷದ ಅಂದ್ರೆ 6.30 ಲಕ್ಷ ಮೆಟ್ರಿಕ್ ಟನ್ ಕೊಟ್ಬಿಟ್ರೆ ನಮ್ ರೈತರಿಗೆ ಯಾರು ರೋಡ್ ಮುಂದೆ ನಿಂದ್ರಂತ ಪರಿಸ್ಥಿತಿ ಬರಲ್ಲ, ಯಾರು ಗೊಬ್ಬರದ ಅಂಗಡಿ ಸಾಲ ನಿಂದ್ರಂತ ಪರಿಸ್ಥಿತಿ ಬರಂಗಿಲ್ಲ. ಅಷ್ಟಿದ್ರು ಹೆಚ್ಚು ಕೊಟ್ರು ಎಲ್ಲಿ ಹೋಯ್ತು? ಯಾಕೆ ರೈತರು ಕೊಡ್ತಲ್ಲ? ಕಳ್ಳ ಸಂತೆಯಲ್ಲಿ ಮಾರಾಟ ಒಂದು ಬಿಸ್ನೆಸ್ ಮಾಡಿ ಕೂತಿದ್ದಾರೆ.